ಇವತ್ತಿನ ಈ ವಿಷಯ ನಿಮಗೆ ಅರ್ಥವಾಗಿರಬಹುದು. ಎಲ್ಲಾ ಗಂಡಸರ ಮನಸ್ಸಿನಲ್ಲೂ ಆಸೆಗಳು ಇದ್ದೇ ಇರುತ್ತೆ. ಕೆಲವರು ಹೇಳಿಕೊಳ್ಳುವುದಿಲ್ಲ ಅಷ್ಟೇ. ಕೆಲವರು ಆಸೆಗಳು ಇಲ್ಲದಂತೆ ನಟಿಸುತ್ತಾರೆ. ಯಾರೇ ಆದರೂ ಹೆಂಗಸರನ್ನು ನೋಡಿದಾಗ ಆಸೆಗಳು ಬರುವುದು ಸಹಜ. ಕೆಲವೊಂದು ಭಾಗಗಳನ್ನು ನೋಡಿದಾಗ ಮನಸ್ಸಿನಲ್ಲಿ ನಾನಾ ಯೋಚನೆಗಳು, ಆಸೆಗಳು ಬರುವುದು ಸಹಜ. ಅದರಲ್ಲೂ ಹೆಂಗಸರ ಹಿಂದಿನ ಭಾಗವನ್ನು ಕೆಲವರು ನೋಡಿ ತುಂಬಾ ಆಸೆ ಪಡುತ್ತಾರೆ. ಅದನ್ನು ಹಿಡಿಯಬೇಕೆಂದು ಅಂದುಕೊಳ್ಳುತ್ತಾರೆ. ತುಂಬಾ ಹುಡುಗಿಯರಿಗೆ ಮದುವೆಗೂ ಮೊದಲು ತುಂಬಾ ದಪ್ಪ ಬಂದಿರುತ್ತೆ. ಕೆಲವರಿಗೆ ಮದುವೆಯಾದ ಮೇಲಂತೂ ನೋಡಲು ಬೇಡವಾದಷ್ಟು ದಪ್ಪವಾಗಿರುತ್ತೆ. ಏಕೆಂದರೆ ಅದು ಅತ್ಯಾಕರ್ಷಣ ಭಾಗವಾಗಿದೆ. ಮೊದಲು ಎದೆಯನ್ನು ನೋಡಿ ಆಮೇಲೆ ನೋಡುವುದು ಎಲ್ಲರೂ ಅದನ್ನೇ. ನೋಡಬಾರದು ಅನ್ನಿಸಿದರೂ ಕಣ್ಣುಗಳು ಆ ಕಡೆ ಸೆಳೆಯುತ್ತವೆ. ಇದು ಸಹಜ. ಅದನ್ನು ಕೈಯಲ್ಲಿ ಹಿಡಿದು ಆಟ ಆಡಬೇಕೆಂದು ಮನಸ್ಸಲ್ಲಿ ಆಸೆ ಬರುವುದು ಸಹಜ. ಅದರಲ್ಲೂ ಕೆಲವು ಹೆಂಗಸರಿಗೆ ತುಂಬಾ ದಪ್ಪವಾಗಿ ಹಿಂದಿನ ಭಾಗ ಬಂದಿರುತ್ತೆ. ನಡೆದಾಡುವಾಗ ಎದ್ದು ಕಾಣುತ್ತಿರುತ್ತೆ. ಅದನ್ನು ನೋಡುತ್ತಾ ಗಂಡಸರು ಖುಷಿ ಪಡುತ್ತಾರೆ. ಅದನ್ನು ನೆನೆಸಿಕೊಂಡರೆ ಗಂಡಸರಿಗೆ ಹೇಳಿಕೊಳ್ಳಲಾಗದ ಸಂತೋಷ. ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಹೆಂಗಸರಿಗೂ ದಪ್ಪವಾಗಿ ಬರುತ್ತಿರುತ್ತೆ. ಈಗಿನ ಜಂಕ್ ಫುಡ್ಗಳನ್ನು ತಿನ್ನುವುದರಿಂದ ಕೆಲಸಗಳನ್ನು ಮಾಡದೆ ಮನೆಯಲ್ಲಿ ಮೊಬೈಲ್ ನೋಡುತ್ತಾ ಕುಳಿತಿರುವುದರಿಂದ ಆ ಭಾಗಗಳಲ್ಲಿ ಬೊಜ್ಜು ಬೆಳೆದು ಬೇಗ ದಪ್ಪವಾಗಿ ಬಿಡುತ್ತೆ. ಇದು ಅತಿಯಾದರೆ ನಡೆದಾಡುವಾಗ ಹೆಂಗಸರು ಮುಜುಗರ ಪಡಬೇಕಾಗುತ್ತದೆ. ಕೆಲವು ಹೆಂಗಸರು ನಾಚಿಕೆ ಇಲ್ಲದಂತೆ ಅದನ್ನು ನೋಡಲಿ ಎಂದು ಗಂಡಸರ ಮುಂದೆ ಓಡಾಡುತ್ತಿರುತ್ತಾರೆ. ಯಾವುದೇ ಆದರೂ ಅತಿಯಾಗಿ ಇರಬಾರದು ಅಷ್ಟೇ. ಮುಂದಿನ ವಿಡಿಯೋದಲ್ಲಿ ಆ ರೀತಿ ದಪ್ಪ ಆದಾಗ ಹೇಗೆ ಸಣ್ಣ ಮಾಡಿಕೊಳ್ಳುವುದೆಂದು ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ತುಂಬಾ ದಪ್ಪವಿರುವ ಹೆಂಗಸರಿಗೆ ಅಥವಾ ನಿಮ್ಮ ಗೆಳತಿಯರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೆ ನಮ್ಮ ಓ ಮನಸ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.